Exam ಹಾಲಲ್ಲಿ ಕೊಟ್ಟರು ಬ್ಲ್ಯಾಂಕು ಶೀಟು, ಕ್ವಶನ್ ಪೇಪರ್ ನೋಡಿ ಮೈಂಡು ಸೈಕಾಗ್ತೈತೆ. ಆ ಕಡೆ ಈ ಕಡೆ ನೋಡಿ ಸುಸ್ತಾಗೋದೆ, ಎಲ್ಲರೂ ತಲೆ ಬಗ್ಸ್ಕೊಂಡು ಬರೀತವ್ರೆ. ಎಂತ ಮಾಡೋದು ಗೊತ್ತಿಲ್ಲದೆ, ಸರು ನೋಡಿದ್ರು ಸದ್ದಿಲ್ಲದೆ, ಪಿಕ್ಚರ್ ಬಿಡಿಸಿ ಲೆಕ್ಚರ್ ಕೊಟ್ಟರು ಕೂತ ತಪ್ಪಿಗೆ. ಓದಬೇಕು, ಗೂಗಲ್ ಸರ್ಚು ಮಾಡಿ ಬರಿಬೇಕು, ತಲೆ ಖರ್ಚು ಮಾಡಿ ಹೇಳಿಬಿಟ್ರು. ನೀನು ವೇಸ್ಟು ಬಾಡಿ ಹೊರಡು ಅಂದರು, ನೀ ಜಾಗ ಖಾಲಿ ಮಾಡಿ. ಪ್ಲೀಸು ಸಾರು ಪ್ಲಾಸ್ಟಿಕ್ ಕಾರಲ್ಲಿ ಬಂದು ಬಿಟ್ಟಿನಿ, ಪೆಟ್ರೋಲ್ ಖರ್ಚಿಗಾದರೂ ಚೂರು ಬರ್ಕೊಂಡು ಹೋಯ್ತೀನಿ. ಆನ್ಸರ್ ಪೇಪರಲ್ಲಿ ಫ್ಯೂಚರ್ ಎದ್ದು ಕಾಣಿಸ್ತಿದೆ, ಫೀಸು ಕಟ್ಟಿದ್ಕಾದ್ರೂ ಪಾಸು ಆಗಬೇಕಿದೆ. ರಾಶಿ ರಾಶಿ ಬರೆದರೂ ಓಸಿ ಕೆಲಸ ಸಿಕ್ಕದು, ತಲೆ ಬೋಳ್ಸಿ ಕುಳಿತರು ಎಣ್ಣೆ ಖರ್ಚು ಉಳಿಯದು, ಬುದ್ಧಿ ತನ್ನ ಕೆಲಸ ಮರೆತು ಹೊದ್ದು ಮಲಗಿತು.